news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಆಕಸ್ಮಿಕ ಅಗ್ನಿ ಅವಘಡದಿಂದ ಸುಟ್ಟು ಕರಕಲಾಗಿದ್ದ ಹತ್ತು ಗುಡಿಸಲುಗಳ ಬಳಿ ತಹಶೀಲ್ದಾರ್ ಮಂಜುನಾಥ್ ಭೇಟಿ. ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಗೃಹ ಸಚಿವರ ಸೂಚನೆಯಂತೆ ಸ್ಥಳ ಪರಿಶೀಲನೆ, ಚುನಾವಣೆ ನೀತಿ ಸಂಹಿತೆ ಮುಗಿದ ನಂತರ ಎರಡು ಎಕರೆ ಜಾಗಗಳಲ್ಲಿ ಸಂತ್ರಸ್ತರಿಗೆ ಸೈಟುಗಳ ಹಂಚಿಕೆಗೆ ಸಿದ್ಧ. ಹೆಚ್ಚುವರಿ ಭೂಮಿ ಅವಶ್ಯಕತೆ ಇದ್ದಲ್ಲಿ ಕಂದಾಯ ಇಲಾಖೆಗೆ ತಿಳಿಸಲು ಪಂಚಾಯಿತಿ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಲಾಗಿದೆ. ಒಂಬತ್ತು ಎಕರೆ ಜಾಗದಲ್ಲಿ ಸೈಟುಗಳ ವಿಂಗಡಣೆ ಮಾಡಿ ಅರ್ಹ ಫಲಾನುಭವಿಗಳಿಗೆ ಸೈಟುಗಳನ್ನ ನೀಡುವುದಾಗಿ ತಿಳಿಸಿದ ತಹಶೀಲ್ದಾರ್, ಸರ್ಕಾರದ ಒಂಬತ್ತು ಎಕರೆ ಜಾಗದಲ್ಲಿ ಸರ್ಕಾರಿ ಶಾಲೆ, ಅಂಗನವಾಡಿ, ಆಸ್ಪತ್ರೆ, ಮಕ್ಕಳ ಆಟದ ಮೈದಾನ ಮತ್ತು ಸಂತ್ರಸ್ತರಿಗೆ ಸೈಟುಗಳನ್ನ ವಿಂಗಡಿಸಲಾಗುವುದು. ಈಗಾಗಲೇ ಸಂತ್ರಸ್ತರಿಗೆ ನೀಡಬೇಕಾಗಿದ್ದ ಸೈಟುಗಳ ಬಗ್ಗೆ ನಮ್ಮ ಕಂದಾಯ ಇಲಾಖೆಯಿಂದ ಎರಡು ಎಕರೆ ಭೂಮಿಯನ್ನ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಜಾಗವನ್ನ ಗುರುತಿಸಿ ನೀಡಲಾಗಿದೆ. ಗುಡಿಸಲುಗಳು ಸಂಪೂರ್ಣ ಸುಟ್ಟ ಕಾರಣ ಗುಡಿಸಲಿಗಿಂತ Aadhaar card, I D card, ration card ಎಲ್ಲವೂ ಸುಟ್ಟು ಹೋಗಿದೆ. ಸಂತ್ರಸ್ತರಿಗೆ ಎಲ್ಲವನ್ನ ಮತ್ತೆ ಹೊಸದಾಗಿ ನೀಡಲು ಮಾನ್ಯ ಗೃಹ ಸಚಿವರ ಆದೇಶದಂತೆ ಸಿದ್ಧಪಡಿಸಿ ಚುನಾವಣೆಯ ನೀತಿ ಸಂಹಿತೆ ಮುಗಿದ ನಂತರ ಎಲ್ಲವನ್ನ ಸರಿಪಡಿಸಲಾಗುವುದು ಎಂದು ತಹಶೀಲ್ದಾರ್ ಮಂಜುನಾಥ್ ಅವರು ಹೇಳಿದರು.
ಫಸ್ಟ್ ಅಟೆಂಡ್ ಮಾಡ್ಕೊಂಬರ್ರಿ, ನಾನು ಬರ್ತೀನಿ.
ಇಲ್ಲ ಸರ್, ನಾವು ಅವಾಗಲೇ ಬಂದ್ವಿ ಸರ್.
ಅಲ್ಲ, ನೀವು ಇದ್ರಿ. ಆ, ಆಯ್ತು, ಈಗ ಇದು ಸೈಟ್ ಸಂಬಂಧಪಟ್ಟಂಗೆ ಟೌನ್ ಪ್ಲಾನಿಂಗ್ ಹೋಗಿತ್ತು, ಫಾಲೋ ಅಪ್ ಆಗಿ ಕೋಡ್ ಆಫ್ ಕಂಡಕ್ಟ್ ಮುಗಿದಂಗೆ ಸಾಹೇಬ್ರು ಹೇಳ್ಯಾರ. ಅಷ್ಟೊತ್ತಿಗೆ ಅಲ್ಲಿ ಪ್ರಾಸೆಸ್ ಮಾಡಿಸ್ತೀವಿ. ಕಳೀತಿದೆ. ಫಸ್ಟ್ ಇಲ್ಲಿಂದಲೇ ಶುರು ಮಾಡಿ ನಾವು, ಯಾಕೆಂದ್ರೆ
ನೀವು ಈ ಸರಿ ಬಂದಾಗ ನಮಗೆ ಕೊಡಿ ಅಂತ ಕೇಳಿ.
ಊರಾಗೂ ಸೈಟ್ ಇಲ್ಲ, ಊರಾಗೂ ಸೈಟ್ ಇಲ್ಲ, ಒಂದು ಗುಂಟೆ ಜಮೀನು ಇಲ್ಲ. ಬಿಟ್ರೆ ಈ ತಹಶೀಲ್ ಬಿಟ್ರೆ ಬೇರೆ ಎಲ್ಲೂ ಇಲ್ಲ.
ಏನಿಲ್ಲ ಸ್ವಾಮಿ, ನಮಗೆ ಊರಾಗ ಒಂಚೂರು ಹೆಂಚಿನ ಮನೆ ಐತೆ, ಓಡಾಡಕ್ಕೆ ಪೂರ್ತಿ ದಾರಿ ಇಲ್ಲದಕ್ಕೆ ಬಂದು ಇಪ್ಪತ್ತು ವರ್ಷದಿಂದ ನಾವು ಇಲ್ಲೇ ಸೇರ್ಕೊಂಡು ಇತ್ತು. ಒಂಚೂರು ಐತೆ ನಮ್ಮ ಯಜಮಾನ್ರ ಹೆಸ್ರು ಸೈಟು ಅಂತ. ಜಾಗ ಇಲ್ಲ ಪೂರ್ತಿ, ಏನು ತಗೊಂಡೋಗೋಕ್ಕಾಗಲ್ಲ. ಸುಮಾರು ಒಂದು ಅರ್ಧ ಕಿಲೋಮೀಟರ್ ತಗೊಂಡೋಗ್ಬೇಕು, ಜಾಗ ಇಲ್ಲ ನಮಗೆ. ಆ ತೊಂದರೆಗಾಗಿ ನಾವು ಬಂದು ಇಲ್ಲೇ ಇಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದೀವಿ.
ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಕ್ಯಾಮೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಿಂತನಹಳ್ಳಿ ಅಂದ್ರೆ ಗುಟ್ಟೆಪಾಳ್ಯ ಅಂತೇಳಿ ಆ, ಆ, ಏನು ಕರೆಯಲ್ಪಡುವ ಗ್ರಾಮದಲ್ಲಿ ಸುಮಾರು ಆ, ಹತ್ತು ಗುಡಿಸಲುಗಳು ಇಪ್ಪತ್ತಾರನೇ ತಾರೀಕು ಅಂದ್ರೆ ಶುಕ್ರವಾರ ದಿನ ಮತ ಚಲಾವಣೆಗೆ ಹೋ- ಹೋದಂತ ಸಂದರ್ಭದಲ್ಲಿ ಆ, ಬೆಂಕಿ ಬಿದ್ದುಬಿಟ್ಟು ಹತ್ತು ಗುಡಿಸಲುಗಳು ಸುಟ್ಟೋಗಿರುತ್ತೆ. ಅಲ್ಲಿರ್ತಕ್ಕಂಥ ಗುಡಿಸಲಲ್ಲಿರ್ತಕ್ಕಂಥ ಎಲ್ಲ ದವಸ ಧಾನ್ಯಗಳು ಹಾಗೂ ಆ, ಸಾಮಾನುಗಳೆಲ್ಲ ಸುಟ್ಟೋಗಿರುತ್ತೆ. ಆ ಜನರು ಈಗ ನಿರ್ಗತಿಕರಾಗಿರ್ತಾರೆ. ಅಂತ ಒಂದು ಸ್ಥಳಕ್ಕೆ ಮಾನ್ಯ ಆ, ಜಿಲ್ಲಾ ಉಸ್ತುವಾರಿ ಸಚಿವರುಗಳಾದ ಆ, ಹಾಗೂ ಮ- ಈ ಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಪರಮೇಶ್ವರ್ ಸಾಹೇಬರು ಕೂಡ ಈಗಾಗಲೇ ಭೇಟಿ ನೀಡಿದ್ದಾರೆ. ಸೊ ಅವರ ಒಂದು ಆ, ಮಾ- ಸೂಚನೆಯಂತೆ ಈ ನಾನು ಕೂಡ ಈ ದಿನ ಭೇಟಿ ಮಾಡಿದ್ದೇನೆ. ಭೇಟಿ ಮಾಡಿ ಅಲ್ಲಿ ಆ, ಸ್ಥಳವನ್ನು ಕೂಲಂಕುಷ ಪರಿಶೀಲಿಸಲಾಗಿ ಆ ಸದರಿ ಜಮೀನು ಈಗಾಗಲೇ ತಾಲೂಕು ಪಂಚಾಯಿತಿಗೆ ಆ, ಆಶ್ರಯ ಯೋಜನೆಯಡಿ ಹಸ್ತಾಂತರ ಹಸ್ತಾಂತರ ಆಗಿರುತ್ತೆ. ಎರಡು ಎಕರೆ ಜಮೀನನ್ನು ಈಗ ತಾಲೂಕು ಪಂಚಾಯತಿಗೆ ಆಶ್ರಯ ನಿವೇಶನಗಳನ್ನ ನಿರ್ಮಾಣ ಮಾಡೋದಕ್ಕೆ ಆ, ಹಂಚಿಕೆ ಆಗಿದೆ. ಸೊ ಅದನ್ನ ಪರಿಶೀಲಿಸಿದಾಗ ಈ ಸದರಿ ಕಡತವು ಯೋಜನಾ ಮತ್ತು ಹ್ಮ್, ನಗರ ಯೋ- ನಗರ ಮತ್ತು ಯೋಜನಾ ಆ, ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಲೇಔಟ್ ಅಪ್ರೂವಲ್ಗೆ ಹೋಗಿರುತ್ತೆ ಅಂತೇಳಿ ತಿಳಿದು ಬಂದಿರುತ್ತೆ. ಈಗ ಸದ್ಯಕ್ಕೆ ಆ, ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ಸೊ ನೀತಿ ಸಂಹಿತೆ ಮುಗೀತಿದ್ದಂಗೆನೆ ಅಗತ್ಯ ಕ್ರಮ ಕೈಗೊಂಡು ಆದಷ್ಟು ಬೇಗನೆ ಆ, ನೊಂದವರಿಗೆ ಆ, ಸೂಕ್ತ ಪರಿಹಾರವನ್ನು ಒದಗಿಸಲಾಗುವುದು.
ಚುನಾವಣೆ.
ಹಾಗೂ ಸದರಿ ಆ, ಏನು ಮನೆಗಳು ಸುಟ್ಟೋಗಿತ್ತು ಅಂತ ಮನೆಗಳಲ್ಲಿದ್ದಂತ ಎಲ್ಲ ದಾಖಲೆಗಳು ಈಗಾಗಲೇ ಸುಟ್ಟೋಗಿದೆ. ಸೊ ಆ ದಾಖಲೆಗಳನ್ನ ಆ, ಮರು ಆ, ನಿರ್ಮಾಣ ಮಾಡಿ ಅವರಿಗೆ ಕೊಡೋದಕ್ಕೆ ನಮ್ಮ ಕಚೇರಿಯಿಂದ ಅಗತ್ಯ ಕ್ರಮವನ್ನು ವಹಿಸಲಾಗ್ತಿದೆ. ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಎಲೆಕ್ಷನ್ ಕಾರ್ಡ್ಗಳಾಗಿರ್ಬೋದು ಹಾಗೂ ಅಗತ್ಯ ದಾಖಲೆಗಳನ್ನು ನಾವು ಸೃಷ್ಟಿ ಮಾಡಿ ಕ್ರಿಯೇಟ್ ಮಾಡಿ ಕೊಡ್ತೀವಿ.
ಓಕೆ.
ಉಳಿದಂತಹ ಜಾಗದಲ್ಲಿ ಆ, ಅಲ್ಲಿರ್ತಕ್ಕಂಥ ಜನರಿಗೆ ಮೂಲಭೂತ ಸೌಕರ್ಯಗಳಾದ ಶಾಲೆ ಆಗಿರ್ಬೋದು, ಮತ್ತೆ ಆಟದ ಮೈದಾನ ಆಗಿರ್ಬೋದು, ಏನು ಅಗತ್ಯ ಆ, ನಾವು ಫೆಸಿಲಿಟೀಸ್ ಕೊಡ್ಬೇಕಾಗಿರುತ್ತೆ, ಖಂಡಿತವಾಗ್ಲೂ ಕೊಡೋದಕ್ಕೆ ಆ, ಅಗತ್ಯ ಕ್ರಮವನ್ನ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತದಿಂದ ಕ್ರಮ ಕೈಗೊಳ್ಳುತ್ತೆ.
ಅದು ಟೋಟಲ್ ವಿಸ್ತೀರ್ಣ ಎಷ್ಟು ಸರ್? ಎಷ್ಟು ಎಕರೆ ಸರ್ ಅದು?
ಸೊ ಅದು ಆ ಸರ್ವೆ ನಂಬರಲ್ಲಿ ಟೋಟಲ್ ಒಂಬತ್ತು ಎಕರೆ ಮೂವತ್ತೆರಡು ಗುಂಟೆ ಇದೆ. ಈಗಾಗಲೇ ಎರಡು ಎಕರೆಯನ್ನ
ಸಂತ್ರಸ್ತರಿಗೆ.
ಆಶ್ರಯ ಯೋಜನೆಗೆ ಹಸ್ತಾಂತರ ಮಾಡಿದ್ದೀವಿ. ಇನ್ನೂ ಹೆಚ್ಚುವರಿಯಾಗಿ ಈಗ ಗ್ರಾಮ ಪಂಚಾಯತಿ ಪಿ ಡಿ ಒ ಅವ್ರಿಗೆ ಹೇಳಿದ್ದೀನಿ, ಅಲ್ಲಿರ್ತಕ್ಕಂಥ ನಿವೇಶನಗಳ ಡಿಮ್ಯಾಂಡ್ ಎಷ್ಟಿದೆ ಆ ವ್ಯಾಪ್ತಿಗೆ ಬರ್ತಕ್ಕಂಥದ್ದು ಅದನ್ನು ಪಡೆದು ಇನ್ನು ಹೆಚ್ಚುವರಿ ಅವಶ್ಯಕತೆ ಇದ್ರೆ ಹೆಚ್ಚುವರಿಯಾಗಿ ಆ, ನೀಡೋದಕ್ಕಾಗಿರ್ಬೋದು ಹಾಗೂ ಇನ್ನೂ ಹೆಚ್ಚುವರಿ ನಾವೇನು ಮೂಲಭೂತ ಸೌಕರ್ಯಗಳನ್ನ ಕಲ್ಪ ಕಲ್ಪಿಸಬೇಕು ಅದನ್ನ ಅಗತ್ಯ ಕ್ರಮ ಕೈಗೊಳ್ತೀವಿ.
Okay sir.
News Karnataka ಒಂದು ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.